ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಮಾಘಮಾಸ, ಕೃಷ್ಣ ಪಕ್ಷ, ಅಮಾವಾಸ್ಯೆ ತಿಥಿ, ಶ್ರವಣ ನಕ್ಷತ್ರ, ಸೋಮವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ಮೈಸೂರಿನ ನಗರ ಬಸ್ ನಿಲ್ದಾಣದ ಮುಂದೆ ಅವಘಡ. ನಗರ ಸಾರಿಗೆ ಬಸ್ ಬ್ರೇಕ್ ಫೇಲ್ ಆಗಿ ಸರಣಿ ಅಪಘಾತ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಇಲ್ಲ. ಕುವೆಂಪು ಕಲಾಮಂದಿರದಲ್ಲಿ ಮೀಸಲಾತಿ ಗದ್ದಲ. ಒಳ ಮೀಸಲಾತಿ ಬಗ್ಗೆ ಪ್ರಶ್ನೆ ಮಾಡಿದವರಿಗೆ ಗೇಟ್ ಪಾಸ್. ಶಾಸಕರ ಸೂಚನೆ ಮೇರೆಗೆ ಪ್ರತಿಭಟನಾಕಾರರನ್ನ ಹೊರದಬ್ಬಿದ ಖಾಕಿ. ಪ್ರಿಯಾಂಕ್ ಖರ್ಗೆಗೆ ಸವಾಲ್ ಹಾಕಿದ ವಿಜಯೇಂದ್ರ. ಪ್ರಿಯಾಂಕ್ ಖರ್ಗೆ ಕಣ್ಣಿದ್ದೂ ಕುರುಡರಂತೆ, ಕಿವಿಯಿದ್ದೂ ಕಿವುಡರಂತೆ ನಟನೆ ಮಾಡ್ತಾ ಇದ್ದಾರಾ? ಅವರು ಅಂತಾರಾಷ್ಟ್ರಮಟ್ಟದ ವಿಚಾರಗಳನ್ನು ಮಾತ್ರ ಚರ್ಚೆ ಮಾಡೋದು ಎಂದು ಲೇವಡಿ.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಮೈಸೂರು ನಗರದ ಹೃದಯಭಾಗದಲ್ಲಿ ಭಾನುವಾರ ಸರ್ಕಾರಿ ನಗರ ಸಾರಿಗೆ ಬಸ್ ಬ್ರೇಕ್ ಫೇಲ್ ಆಗಿ ಸರಣಿ ಅಪಘಾತ ಸಂಭವಿಸಿದೆ. ನಗರ ಸಾರಿಗೆ ಬಸ್ ನಿಲ್ದಾಣದ ಮುಂಭಾಗ ನಡೆದ ಈ ಘಟನೆಯಲ್ಲಿ ಎರಡು ಬಸ್ಗಳು ಹಾಗೂ ಒಂದು ಆಟೋ ಜಖಂಗೊಂಡಿವೆ. ಬ್ರೇಕ್ ವೈಫಲ್ಯದಿಂದ ನಿಯಂತ್ರಣ ತಪ್ಪಿದ ಬಸ್ ಮೊದಲು ಮುಂದೆ ನಿಂತಿದ್ದ ಇನ್ನೊಂದು ಬಸ್ಗೆ ಡಿಕ್ಕಿ ಹೊಡೆದಿದೆ. ಅದರ ಪರಿಣಾಮವಾಗಿ ಮುಂದೆ ಸಾಗುತ್ತಿದ್ದ ಆಟೋ ಕುಗ್ಗುದ್ದಿದೆ. ಅಪಘಾತದ ತೀವ್ರತೆಯಿಂದ ವಾಹನಗಳು ಸ್ಥಳದಲ್ಲೇ ನಿಂತು ಹೋಗಿದ್ದು, ಕೆಲಕಾಲ ಸಂಚಾರ ಸಂಪೂರ್ಣ ಸ್ಥಗಿತಗೊಂಡಿತು. ಘಟನೆ ಸ್ಥಳಕ್ಕೆ ಪೊಲೀಸರು ಹಾಗೂ ಸಾರಿಗೆ ಅಧಿಕಾರಿಗಳು ಆಗಮಿಸಿ ಪರಿಶೀಲನೆ ನಡೆಸಿದರು. ಅದೃಷ್ಟವಶಾತ್ ಪ್ರಾಣಾಪಾಯ ಸಂಭವಿಸಿಲ್ಲವೆಂದು ತಿಳಿದುಬಂದಿದೆ.
ಸರ್, ಆ ಕಡೆಯಿಂದ ಬರ್ತಾ ಇದೆ ಸಿಗ್ನಲ್ ದಾಟಿ. ಇದು ಡಿಪೋಯಿಂದ ಮಾಮೂಲಿ ಬಸ್ ಸ್ಟ್ಯಾಂಡಿಂದ ಈಚೆ ಒಂದು ಬಸ್ ಬಂದಿದೆ. ಅದು ಹಿಂದೆಯಿಂದ ಬ್ರೇಕ್ ಫೇಲ್ಯೂರ್ ಆಗಿರೋ ಬಸ್ಸು ಬಂದು ಹಿಂದೆಯಿಂದ ಗುದ್ದಿರೋ ಸರ್. ರೈಟ್ ಸೈಡಲ್ಲಿ ಜಾಗ ಇತ್ತು, ಮಿರರ್ ನೋಡಿ ರೈಟ್ ಸೈಡ್ ಇಲ್ದಿಲ್ಲ ಅಂದರೆ ಇಬ್ಬರು ಆಟೋದಲ್ಲಿ ಲೇಡೀಸ್ ಇದ್ದರು, ನಾನು ಇದ್ದೆ, ಮೂರು ಜನನೂ ಸತ್ತೋಗಿರುವ ಸರ್. ಇವತ್ತು ಯಾರಿಗೂ ಏನೂ ತೊಂದರೆ ಆಗಿಲ್ಲ ಸರ್. ಬಸ್ಸು ಬ್ರೇಕ್ ಫೇಲ್ಯೂರ್ ಆಗಿಲ್ದಾರೆ, ಬ್ರೇಕ್ ಇಲ್ದಿರೋ ಬಸ್ನ ಹೆಂಗೆ ಈಚೆ ತಂದರು ಸರ್ ಇವರು? ಹಾಂ, ಹೇಳಿದ್ದಾರೆ ಸರ್ ಡ್ರೈವರು.
ಸರ್, ಅವರೇ ಡ್ರೈವರ್ ಹೇಳಿದ್ದಾರೆ, ಬ್ರೇಕ್ ಫೇಲ್ಯೂರ್ ಆಗಿದೆ ಅಂತಾನೆ ಹೇಳಿ.
ಡ್ರೈವರೇ ಹೇಳಿದ್ದಾರೆ. ಡ್ರೈವರೇ ಬ್ರೇಕ್ ಫೇಲ್ಯೂರ್ ಆಗಿ ಬಸ್ಸು ಡಿಪೋಯಿಂದ, ಬಸ್ ಸ್ಟ್ಯಾಂಡಿಂದ ಡಿಪೋಗೆ ತಗೊಂಡು ಹೋಗ್ತಾ ಇದ್ದೋ, ಅವಾಗ ಹಿಂಗಾಗಿದೆ ಅಂತ ಅವರೇ ಹೇಳಿದ್ದಾರೆ ಸರ್.
ಅಪಘಾತ ಆದ 2 ನಿಮಿಷದಿಂದ ಡ್ರೈವರ್
ಆಟೋದಲ್ಲಿ ಇಬ್ಬರು ಲೇಡೀಸ್ ಇದ್ರು ಸರ್ ಪ್ಯಾಸೆಂಜರು, ನಾನೊಬ್ಬ ಇದ್ದೆ.
ಒಬ್ಬರಾದ್ರೂ ಹೊರಗಡೆ ಬಂದು ಏನು ಮಾಡಬೇಕು ಅದ್ರ ಬಗ್ಗೆ ಅಂತ ಯಾರು ತಲೆ ಕೆಡ್ಸ್ಕೊತಾ ಇಲ್ಲ. ಬರ್ತಾರೆ, ಮೊಬೈಲ್ ಹಿಡ್ಕೋತಾರೆ, ವಿಡಿಯೋ ಮಾಡ್ತಾರೆ, ಹೋಗ್ತಾ ಇದ್ದಾರೆ. ಆ ಆಟೋ ಹೆಂಗ್ ಜಾಮ್ ಆಗಿದೆ ಅಂತ ನೋಡಿ. ಆದರೆ CNG vehicle ಅದು, ಅಲ್ಲಿ ಏನೋ ಹೆಚ್ಚು ಕಮ್ಮಿ ಆಗಿ ಬಸ್ಟ್ ಆಯಿತು ಅಂದರೆ ಯಾರು ಹೊಣೆ ಆಗ್ತಾರೆ ಇದಕ್ಕೆ? ಪ್ಯಾಸೆಂಜರ್ ಹೆಂಗೆ ಓಡೋದ್ರು ಅಂತ ನಾನೇ ನೋಡಿದೆ ಸರ್, ನಾನೇ ಇದ್ದೆ ಇವ್ರ ಜೊತೆ, ನಾನೇ ಇದ್ದೆ ಕೇಳಿ.
ಕಿರ್ಚಾಡು ಓಡೋದ್ರು ಅವರು.
ಕಿರ್ಚಾಡ್ ಓಡೋದ್ರು ಅವರು ಹೊಡೆದಿದ್ದ ಏಟ್ಗೆ. ಈ ಬಸ್ಸು KR circle ಕಡೆಯಿಂದ ಬರ್ತಾ ಇರೋದು. ಈ ಆಟೋದವರು ಪಾಪ ಇವರು ನಮ್ಮ ಬ್ರದರು KR circle ಕಡೆಯಿಂದನೇ ಬಂದಿದ್ದು. ಅವ್ರಿಗೆ ಏನು ಗೊತ್ತಾಗತ್ತೆ? ಅವ್ರ ಅವ್ರ ಪಾಡಿಗೆ ನಿಧಾನಕ್ಕೆ ಇದ್ದಾರೆ, ಫಾಸ್ಟು ಇಲ್ಲ. ಬಂದ್ಬಿಟ್ಟು ಸಡನ್ ಆಗಿ ಹಿಂದೆಯಿಂದ ಹೊಡೆದ.
ಗಾಡಿ ಜಾಮ್ ಆಯಿತು. ಈಗ ಅಲ್ಲೊಂದು ಕಲ್ಲತ್ರ ಜಾಮ್ ಆಗಿದೆ. ಅದಾಗಿ ಸುಮಾರು ಡ್ರೈವರು ಕಾಣ್ತಾ ಇಲ್ಲ, ಬಸ್ ಡ್ರೈವರ್ ಎಲ್ಲಿ ಕಾಣ್ತಾ ಇಲ್ಲ. ಆ ಕಲ್ಲು ಜಾಮ್ ಆಗಿದೆ. ಆ ಕಲ್ಲು ಕಣ್ಮುಚ್ಕೊಂಡು ಆರಾಮಾಗಿ ಕಾರ್ಪೊರೇಷನ್ಗೆ ಹೇಳಿದ್ರೆ ಬಂದ್ಬಿಟ್ಟು 5 ನಿಮಿಷ ತೆಗೆದ್ಬಿಟ್ಟು ಹೋಗ್ತಾರೆ. ಬರ್ತಾರೆ, ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಪೊಲೀಸವ್ರಿಗೂ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ ಇವರು. ಬಂದರು ಪೊಲೀಸವರು, ಒಂದು 5 ನಿಮಿಷ ಇದ್ರು, ನೋಡ್ಕೊಂಡ್ರು, ಎಲ್ಲ ಹೋದ್ರು. ನಿಂತು 2 ಗಂಟೆ ಟೈಮ್ ಆಗಿದೆ. ಇದನ್ನು ಏನು ಅಂತ ಇದಕ್ಕೆ ನ್ಯಾಯ ಕೊಡಿಸ್ಲೇಬೇಕು. ಇದಕ್ಕೆ ಹೊಣೆನೇ KSRTC ಅವರು. ಆ ಗಾಡಿ ಫುಲ್ಲು ರೆಡಿಯಾಗಿ ಅವ್ರಿಗೆ ಹೊಸ ಗಾಡಿ ಥರನೇ ಅದು ಹೆಂಗಿತ್ತು ಶೋರೂಮ್ ಕಂಡೀಷನು ಅದೇ ಥರ ಮಾಡ್ಕೊಡ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಸರ್.
ನಂಜನಗೂಡು ತಾಲೂಕಿನ ಎಚಗುಂಡ್ಲ ಗ್ರಾಮದಲ್ಲಿ ಜಾತ್ರೆ ವೇಳೆ ಜಗಳ ಬಿಡಿಸಿದ್ದ ಹೋಂ ಗಾರ್ಡ್ ರಂಗಸ್ವಾಮಿ ನಾಯಕ್ ಮೇಲೆ ನಂತರ ಹಲ್ಲೆ ನಡೆಸಿದ ಆರೋಪ ಕೇಳಿಬಂದಿದೆ. ಜಾತ್ರೆಯಲ್ಲಿ ಉಂಟಾದ ಗಲಾಟೆಯನ್ನು ಸಮಾಧಾನಪಡಿಸಿದ ಹೋಂ ಗಾರ್ಡ್ ಕೆಲಸ ಮುಗಿಸಿ ಮನೆಗೆ ತೆರಳುತ್ತಿದ್ದ ವೇಳೆ ಮಹದೇವಸ್ವಾಮಿ ಹಾಗೂ ರಮೇಶ್ ಎಂಬವರು ದಾಳಿ ನಡೆಸಿದರೆಂದು ಆರೋಪಿಸಲಾಗಿದೆ. ಹಲ್ಲೆಯಿಂದ ಗಾಯಗೊಂಡ ಹೋಂ ಗಾರ್ಡ್ ಅವರನ್ನು ನಂಜನಗೂಡು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ. ಘಟನೆಗೆ ಸಂಬಂಧಿಸಿ ಸ್ಥಳೀಯ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗಿದೆ. ಜಾತ್ರೆ ಸಂದರ್ಭದಲ್ಲಿ ನಡೆದ ಈ ಘಟನೆ ಗ್ರಾಮದಲ್ಲಿ ಆತಂಕ ಸೃಷ್ಟಿಸಿದ್ದು, ಭದ್ರತೆ ಹೆಚ್ಚಿಸಲಾಗಿದೆ. ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ.
ಸರ್, ನಮ್ಮದು ಎಚ್ ಗುಂಡ್ಲ ಸರ್, ನಂಜನಗೂಡು ತಾಲೂಕು. ನಾನು ಗ್ರಾಮಾಂತರ ರಂಗಸ್ವಾಮಿ ನಾಯಕ್ ಅಂತ ಸರ್. ನಾನು ಗ್ರಾಮಾಂತರ ಸ್ಟೇಷನಲ್ಲಿ ಡ್ಯೂಟಿ ಮಾಡ್ತಾಯಿದ್ದೀನಿ ಸರ್. ನಾನು 4 ಗಂಟೆಲಿ ಬಂದು ಬಸ್ಗೆ ಹೋಗಿ 2 ದೇವದುರ್ಗ ಬಂದು ಬಸ್ ಡ್ಯೂಟಿಗೆ ಹೋಗಿದ್ದೆ. ನಾಗನಾಯಕನ ಇಬ್ಬರು ಬಂದು ಮುಗಿಸ್ಕೊಂಡು ನಂಜನಗೂಡು ಸ್ಟೇಷನಲ್ಲಿ ಮಲಗಿದ್ದು. ಒಂದು ಅರ್ಧ ಗಂಟೆ ರೆಸ್ಟ್ ಮಾಡ್ಕೊಂಡು 4 ಗಂಟೆಲಿ ಊರಿಗೆ ಹೊರಟೆ ಸರ್. ಊರಿಗೆ ಹೊರಟಬೇಕಾದ್ರೆ ಅಲ್ಲಿ ನಮ್ಮ ಪಾಳ್ಯ ಗೇಟ್ ಬಿಟ್ಟು ಮುಂದಕ್ಕೆ ಹೋದಾಗ ಅಲ್ಲಿ ಮತ್ತೆ ಒಂದು ತೋಟ ಇದೆ, ಮನೆ ಇದೆ. ಅಲ್ಲಿ ಇದು ಮಹಾದೇವ ಸ್ವಾಮಿ ಪಲ್ಲಿ ಅಂತ ಸರ್ ಅವನ ಅಡ್ರೆಸ್ಸು. ಅವ್ರ ತಂದೆ ಹೆಸರು ಗೋಪಾಲ್ ನಾಯ್ಕ ಅಂತ, ಇನ್ನೊಬ್ಬ ರಮೇಶ ಗೋಪ ನಾಯ್ಕ ಅಂತ ಅವ್ರ ತಂದೆ ಹೆಸರು. ಅವರಿಬ್ಬರು ಅಡ್ಡ ಹಾಕೊಂಡು ಸೈಡಿಗೆ ಬಂದರು ಸರ್. ಸೈಡಿಗೆ ಬಂದಾಗ ನಾನು ಇವರಿಬ್ಬರು ನಾನೇನು ಮಾಡೋಕ್ಕಾದ ಸೈಡ್ಗೆ ಹೋದೆ. ಸೈಡ್ಗೆ ಹೋಗ್ಬೇಕಾದ್ರೆ ಇನ್ನೂ 5 ಜನ ಆಚರಿದ್ರು. ಅವರು ನನಗೆ ಯಾರು ಅಂತ ಗೊತ್ತಿಲ್ಲ. ಆಗ ಸೈಡ್ಗೆ ಹೋಗ್ಬೇಕಾದ್ರೆ ನಾನು ಆಗ ಫೋನ್ ಮಾಡೋ, ಇನ್ನೊಬ್ಬ ಬೈನಲ್ಲ ನಮ್ಮೂರ್ಗ ನಾ ಹೆಚ್ಕೊಂಡು ಬೈನಲ್ಲ ನಾಗನಾಯಕ ಅಂತ ಅವನಿಗೆ ಫೋನ್ ಮಾಡು, ಅವ್ನು ಬಂದಿಲ್ಲ ಹೊಡಿಲಿ ಅಂದರು. ಆಗ ನಾನು ಫೋನ್ ಮಾಡೋಕೆ ಹಿಂಗೆ ಫೋನ್ ತಗೊಂಡು ಅಷ್ಟಕ್ಕೆ ನಾನು ಫೋನ್ ಕಿತ್ಕೊಂಡು ಒಬ್ಬ ಗೋಡ್ಗ ತೆಗೆದು ಹರಿದ್ಬಿಟ್ಟ. ಹರಿದ್ಬಿಟ್ಟು ಇನ್ನೂ ಮಿಕ್ದವ್ರು ಅತ್ತಾಗ ಎಳ್ಕೊಂಡ್ರು. ಎಳ್ಕೊಂಡಾಗ ಏನಾಯಿತು, ಇನ್ನು ಮಿಕ್ದವ್ರು ಇದ್ರಲ್ಲ, ಆಗ ಇನ್ನೊಬ್ಬ ರಮೇಶ್ ಅಂತ ಒಬ್ಬಿದ್ದ ನಮ್ಮೂರನೇ, ಅವನೇನು ಮಾಡ್ದ, ಫಸ್ಟು ಗಾಡಿ ಬೆಂಕಿ ಹಾಕಿ ಗಾಡಿ ಬೆಂಕಿ ಹಾಕಿ, ಆಮೇಲೆ ಇವ್ನು ನೋಡ್ಕೊಂಡು ಗಾಡಿ ಬೆಂಕಿ ಹಾಕಿ ಅಂದ್ಬಿಟ್ಟು ಅಂದ್ನಲ್ಲ, ಅಷ್ಟಕ್ಕೆ ಇನ್ನಿಬ್ರು ಗಾಡಿ ಬೆಂಕಿ ಹಾಕಕ್ಕೆ ಬಂದರು. ಗಾಡಿ ಬೆಂಕಿ ಹಾಕಿ ಬಂದು ಅಚರ್ಕ ನಾನು ಎಳ್ಕೊಂಡೋಗಿ ಹೊಡ್ದಾಡ್ತೀನಲ್ಲ, ನಾನು ಅಲ್ಲ ಗಾಡಿ ಬೆಂಕಿ ಹಾಕ್ತಾರಲ್ಲ, ಇನ್ನು ನನ್ನೇನು ಮಾಡ್ಬಿಟ್ರು ಶಿವಂದನಾಗೈತೆ. ಆಗ ಗಾಡಿ ಯಾವಾಗ ದಿಗ್ಗಂತ ಹತ್ಕೋತು. ಹತ್ಕೊಂಡ ತಕ್ಷಣ ನಾನು ಇವರು ಇತ್ತಾಗಿಬ್ಬರು ಇಬ್ಬರು ಅತ್ತಾಗೊಬ್ಬಿದ್ನ, ನನ್ನ ಇಬ್ಬರು ಒಂದು 3 ಜನ ಇಟ್ಕೊಂಡಿರು. ನಾನೇನು ಮಾಡಿದೆ, ಅತ್ತಾಗ ಉಳ್ಳ ಬೆರ್ಸ ಕಿರ್ಚ್ಕೊಂಡು ಬಿದ್ದವ ರೋಡ್ಗೆ ಹಾರ್ಬಿಟ್ಟೆ.
ರೋಡ್ಗೆ ಹಾರ್ಬಿಟ್ಟು ಏನಾಯಿತು, ಬಂದು ರೋಡ್ಗೆ ಹಾರಿದಾಗ ಮೂರು ಗಾಡಿ ಬರ್ತಿತ್ತು. ಮೂರು ಗಾಡೀಲಿ ಎರಡು ಗಾಡಿ ನಿಲ್ಲಿಸ್ಲಿಲ್ಲ, ಯಾರು ಎದುರ್ಕಂಡೆ ನಿಲ್ಲಿಸ್ಲಿಲ್ಲ. ನನ್ನ ಬಟ್ಟೆ ಗಿಟ್ಟೆ ಹಿಂಗೆಲ್ಲ ಹರಿದೋಗಿದ್ದಲ್ಲ ಅದಕ್ಕೆ. ಆಗ ನಿಲ್ಲಿಸಿದಾಗ ಇನ್ನೊಬ್ಬ ಬರ್ತಿರು, ಅವರು ಏನಪ್ಪ ಏನಪ್ಪ ಅಂದರು. ಮುಂದಕ್ಕೆ ಒಂದು ಸ್ವಲ್ಪ ಒದಗಿ ಆಗ ಅವ್ರು ನಿಲ್ಲಿಸಿದೆ, ಮುಂದಕ್ಕೆ ಒಂದಿಷ್ಟು ನಿಲ್ಲಿಸಿ ಆಗ ಒದಗೋಗಿ ಹತ್ಕೊಂಡು ಏನಪ್ಪ ಏನಪ್ಪ ಅಂದರು. ಸರ್ ಅಣ್ಣ ಅಣ್ಣ ನಡ್ರಿ ಅಣ್ಣ, ಟೇಸನ್ ಅಣ್ಣ ಟೇಸನ್ ಅಣ್ಣ ಏನು ಮಾತಾಡೋದು ಅನ್ನೋಗಂಟ ಆ ಟೇಸನ್ಗೆ ಹೋಗಿ ಮುಂದಕ್ಕೆ ಬಿಟ್ಟರು. ಟೇಸನ್ ಮುಂದಕ್ಕೆ ಆಗ ಟೇಸನ್ ಮುಂದಕ್ಕೆ ಬಿಟ್ಟ ತಕ್ಷಣ ನಾನು ಟೇಸನ್ ಒಳಗೆ ಹೋಗಿ ಅಲ್ಲಿ ಹರೀಶ್ ಅಂದ್ಬಿಟ್ಟು ಸೆಂಟ್ರಿ ಇದ್ದರು. ಅವರು ಸರ್ ನೀರು ಕೊಡಿ ಸರ್, ನೀರು ಕುಡಿಯೋಕಂದು ನೀರು ಕೊಟ್ಟರು. ಇನ್ನೊಬ್ಬ ಸತೀಶ್ ಅಂತಿದ್ರು, ಅವ್ರನ್ನ ಹೇಳಿಸ್ರು. ಅವ್ರನ್ನ ಹೇಳಿಸಿ ಏನಾಯ್ತಪ್ಪ ಏನಾಯ್ತಪ್ಪ ಅಂದರು. ಸರ್ ಹಿಂಗಾಯ್ತು, ನಮ್ಮೂರಿನವ್ರು ಹಿಂಗೆ ಆಗ್ಬಿಟ್ರು ಸರ್, ಹಿಂಗೆ ಹಿಂಗೆ ಹೊಡೆದ್ಬಿಟ್ರು ಸರ್, ನನಗೆ ಹೊಡೆದ್ಬಿಟ್ಟು ಗಾಡಿ ಬೆಂಕಿ ಹಾಕ್ಬಿಟ್ರು ಸರ್, ಯಾರು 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 ಅಂತಂದರು. ಆಗ ಹಿಂಗೆ ಸರ್ ರಮೇಶ ಮತ್ತು ಮಾದೇವ ಸ್ವಾಮಿ, ಅವನ ಅಡ್ಡ ಹೆಸರು ಪಲ್ಲಿ ಅಂತ ಸರ್ ಅನ್ನೋಗಂಟ. ಆಗ ಅವ್ರು ಏನು ಮಾಡಿದ್ರು, ನಾಗನಾಯಕ್ ಅಂತ ನಮ್ಮ ಜೊತೆಲಿದ್ರಲ್ಲ ಅವ್ರು ಕರೆಸಿದ್ರು. ಅವ್ರು ಕರೆದು ಯಾಕೆ ಅವ್ರಂಗೆ ಸ್ವಾಮಿ ನೀನು ಹಿಂಗೆ ಮಾಡ್ಕೊಂಡು ಹಿಂಗಾಯ್ತು ಅನ್ನೋಗಂಟ, ಹಿಂಗಾಯ್ತು ಸರ್ ಅನ್ನೋಗಂಟ. ಆಗ ಇನ್ನೊಬ್ಬರು ಮಲ್ಲಿಕಾರ್ಜುನ್ ಅಂತ ಮತ್ತು ಅಲ್ಲೋ ಇವರು ಲಿಂಗರಾಜು ಅಂತ ಅವರು ಬೀಟ್ಲಿದ್ರು ಸರ್, ಅವ್ರನ್ನ ಕರೆಸಿ ಆಗ ಫಸ್ಟ್ ನೀನು ಹಾಸ್ಪಿಟ್ಲ್ ಕರ್ಕೋಗಪ್ಪ, ಮುಂದೆ ಅವ್ರು ನೋಡೋ ಅಂದ್ಬಿಟ್ಟು ಗೌರ್ಮೆಂಟ್ ಹಾಸ್ಪಿಟ್ಲ್ ಕರ್ಕೊಂಬಂದ್ರು ಸರ್. ಗೌರ್ಮೆಂಟ್ ಹಾಸ್ಪಿಟ್ಲ್ ಕರ್ಕೊಂಬಂದಾಗ ಇಲ್ಲಿ ಹೊಟ್ಟೆ ನೋವು ಜಾಸ್ತಿ ಅನ್ನೋಗಂಟ ಅವರು ಗೌರ್ಮೆಂಟಿಂದ ಕೇರ್ ಹಾಸ್ಪಿಟ್ಲಿಗೆ ಬರೆದ್ರು. ಅಲ್ಲಿ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಬಂದು ಇಲ್ಲಿ ಮಲಗಿದ್ದೀನಿ ಸರ್.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಬೇಲೂರಿನ ಶ್ರೀ ಚೆನ್ನಕೇಶವ ದೇವಾಲಯ ಆವರಣದ ಮುಂಭಾಗದಲ್ಲಿ ಪಾರ್ಕಿಂಗ್ ಶುಲ್ಕ ವಿಚಾರವಾಗಿ ಪ್ರವಾಸಿಗರು ಪಾರ್ಕಿಂಗ್ ಸಿಬ್ಬಂದಿಗಳ ಮೇಲೆ ಹಲ್ಲೆ ನಡೆಸಿದ ಘಟನೆ ವರದಿಯಾಗಿದೆ. ದೇವಾಲಯಕ್ಕೆ ಬಂದಿದ್ದ ಒಂದು ಕುಟುಂಬವು ತಮ್ಮ ವಾಹನವನ್ನು ದೇವಸ್ಥಾನದ ಮುಂಭಾಗದಲ್ಲೇ ನಿಲ್ಲಿಸಿದ್ದು, ನಿಗದಿತ ಸ್ಥಳದಲ್ಲಿ ಪಾರ್ಕ್ ಮಾಡಿ ಶುಲ್ಕ ಪಾವತಿಸಲು ಸಿಬ್ಬಂದಿ ಸೂಚಿಸಿದ್ದಾರೆ. ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ ಪ್ರವಾಸಿಗರು ನಾವು ಗಾಡಿಯನ್ನು ಕೆಳಗಡೆ ನಿಲ್ಲಿಸಿದ್ದೇವೆ ಎಂದು ವಾಗ್ವಾದ ನಡೆಸಿದರೆಂದು ತಿಳಿದುಬಂದಿದೆ. ಮಾತಿನ ಚಕಮಕಿ ತೀವ್ರಗೊಂಡು ಗಂಡ, ಹೆಂಡತಿ ಹಾಗೂ ಇಬ್ಬರು ಮಕ್ಕಳು ಸಿಬ್ಬಂದಿಗಳ ಮೇಲೆ ಹಲ್ಲೆ ನಡೆಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಎನ್ನಲಾಗಿದೆ. ಮಾಹಿತಿ ಪಡೆದ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪರಿಸ್ಥಿತಿ ನಿಯಂತ್ರಿಸಿ ಪ್ರಕರಣದ ತನಿಖೆ ಮುಂದುವರೆಸಿದ್ದಾರೆ. ಹಾಸನ ಜಿಲ್ಲೆಯ ಅರಸೀಕೆರೆ ಪಟ್ಟಣದ ಚೌಡೇಶ್ವರಿ ನಗರದಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಪ್ಲಾಸ್ಟಿಕ್ ಗೋಡಾನ್ನಲ್ಲಿ ಭಾರೀ ಅಗ್ನಿ ಅವಘಡ ಸಂಭವಿಸಿದೆ. ಆಸಿಫ್ ಅವರಿಗೆ ಸೇರಿದ ಪ್ಲಾಸ್ಟಿಕ್ ಚೀಲ ಸಂಗ್ರಹಿಸುವ ಗೋಡಾನ್ನಲ್ಲಿ ಕಾಣಿಸಿಕೊಂಡ ಬೆಂಕಿ ಕ್ಷಣಾರ್ಧದಲ್ಲಿ ವ್ಯಾಪಿಸಿ ಧಗಧಗಿಸಿ ಹೊತ್ತಿಯುರಿದಿದೆ. ಗೋಡಾನ್ನಲ್ಲಿದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ಪ್ಲಾಸ್ಟಿಕ್ ಚೀಲಗಳು ಸಂಪೂರ್ಣ ಸುಟ್ಟು ಕರಕಲಾಗಿವೆ. ಅಕ್ಕಪಕ್ಕದಲ್ಲಿ ಮನೆಗಳ ಮುಂದೆ ನಿಲ್ಲಿಸಿದ್ದ 5 ಬೈಕ್ಗಳು, ಪ್ಲಾಸ್ಟಿಕ್ ಡ್ರಮ್ಗಳು ಸೇರಿದಂತೆ ದಿನನಿತ್ಯ ಬಳಕೆಯ ವಸ್ತುಗಳು ಬೆಂಕಿಗಾಹುತಿಯಾಗಿವೆ. ಅಗ್ನಿಶಾಮಕ ದಳದ ಸಿಬ್ಬಂದಿ 1 ಗಂಟೆಗೂ ಹೆಚ್ಚು ಕಾಲ ಕಾರ್ಯಾಚರಣೆ ನಡೆಸಿ ಬೆಂಕಿ ನಂದಿಸಿದ್ದಾರೆ. ಅರಸೀಕೆರೆ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಚಿಕ್ಕಮಗಳೂರು ಜಿಲ್ಲೆಯ ಹುಣಸೆಹಳ್ಳಿ ಹೋಬಳಿಯ ಪುರ ಗ್ರಾಮದಲ್ಲಿ ಕಾಡಾನೆ ದಾಳಿಗೆ 45 ವರ್ಷದ ಕೂಲಿ ಕಾರ್ಮಿಕ ಯಲ್ಲಪ್ಪ ಮೃತಪಟ್ಟಿದ್ದಾರೆ. ಮೂಲತಃ ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ತಿರುವಳ್ಳಿ ಗ್ರಾಮದವರಾದ ಯಲ್ಲಪ್ಪ ಶ್ರೀಧರ್ ಗೌಡ ಅವರ ಮನೆಗೆ ಕಾಫಿ ತೋಟದ ದಾರಿಯಲ್ಲಿ ತೆರಳುವಾಗ ಏಕಾಏಕಿ ಕಾಡಾನೆ ದಾಳಿ ನಡೆಸಿದೆ ಎನ್ನಲಾಗಿದೆ. ಗಂಭೀರವಾಗಿ ಗಾಯಗೊಂಡ ಯಲ್ಲಪ್ಪರನ್ನು ಆಸ್ಪತ್ರೆಗೆ ಕೊಂಡೊಯ್ಯುವಷ್ಟರಲ್ಲಿ ಮೃತಪಟ್ಟಿದ್ದಾರೆ. ಮೃತದೇಹವನ್ನು ಬಾಳೆಹೊನ್ನೂರು ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಪದೇ ಪದೇ ಕಾಡಾನೆ ದಾಳಿ ನಡೆಯುತ್ತಿದೆ ಎಂದು ಅರಣ್ಯ ಇಲಾಖೆಯ ನಿರ್ಲಕ್ಷ್ಯಕ್ಕೆ ಮಲೆನಾಡಿಗರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾಡಾನೆಗಳ ಚಲನವಲನ ಕುರಿತು ಸಮರ್ಪಕ ಮಾಹಿತಿ ನೀಡುವುದಿಲ್ಲವೆಂದು ಆರೋಪಿಸಿದ್ದಾರೆ. ಘಟನೆ ಹಿನ್ನೆಲೆಯಲ್ಲಿ ಭಾರೀ ಪ್ರತಿಭಟನೆಗೆ ಸಜ್ಜಾಗಿದ್ದು, ಪ್ರದೇಶದಲ್ಲಿ ಪೊಲೀಸ್ ಬಂದೋಬಸ್ತ್ ಹೆಚ್ಚಿಸಲಾಗಿದೆ. ಚಿಕ್ಕಮಗಳೂರಿನ ಕುವೆಂಪು ಕಲಾಮಂದಿರದಲ್ಲಿ ನಡೆದ ಸಂತ ಸೇವಾಲಾಲ್ ಜಯಂತಿ ಕಾರ್ಯಕ್ರಮ ಗೊಂದಲದ ಗೂಡಾಯಿತು. ಮೀಸಲಾತಿ ವಿಚಾರವಾಗಿ ಪ್ರಶ್ನೆ ಮಾಡಿದ ಪ್ರತಿಭಟನಾಕಾರರನ್ನು ಪೊಲೀಸರು ಹೊರದಬ್ಬಿದ ಘಟನೆ ನಡೆದಿದೆ. ಕಾರ್ಯಕ್ರಮದಲ್ಲಿ ಭಾಷಣ ಮಾಡುತ್ತಿದ್ದ ಎಚ್.ಡಿ. ತಮ್ಮಯ್ಯ ಅವರಿಗೆ ಅಡ್ಡಿಪಡಿಸಿ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದ ಬಂಜಾರ ಸಮುದಾಯದ ಮುಖಂಡರು ಒಳಮೀಸಲಾತಿಯಲ್ಲಿ ಮೋಸ ನಡೆಯುತ್ತಿದೆ ಎಂದು ಸರ್ಕಾರ ಹಾಗೂ ಶಾಸಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇದರಿಂದ ಗರಂ ಆದ ಶಾಸಕ ತಮ್ಮಯ್ಯ ಪ್ರತಿಭಟನಾಕಾರರನ್ನು ಹೊರಕಳುಹಿಸಲು ಪೊಲೀಸರಿಗೆ ಸೂಚಿಸಿದರು. ನಮ್ಮನ್ನು ಯಾಕೆ ತಳ್ಳುತ್ತೀರಿ ಎಂದು ಪ್ರಶ್ನಿಸಿದ ಮುಖಂಡರನ್ನು ಪೊಲೀಸರು ಬಲವಂತವಾಗಿ ಹೊರಗೆ ಕಳುಹಿಸಿದರು. ಹೊರದಬ್ಬಲ್ಪಟ್ಟವರನ್ನು ಸಿಟಿ ರವಿ ಸಮಾಧಾನಪಡಿಸಿ ಪ್ರಜಾಪ್ರಭುತ್ವದಲ್ಲಿ ಪ್ರಶ್ನೆ ಮಾಡುವುದು ತಪ್ಪೇ ಎಂದು ಪ್ರಶ್ನಿಸಿದರು. ಘಟನೆ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಕಾರಣವಾಗಿದೆ.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ಬಿವೈ ವಿಜಯೇಂದ್ರ ಅವರು ಪ್ರಿಯಾಂಕ್ ಖರ್ಗೆ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ವಿಚಾರದಲ್ಲಿ ತೆರೆದ ಚರ್ಚೆಗೆ ಬರಬೇಕೆಂದು ಸವಾಲು ಹಾಕಿದ ಅವರು, ಕಳೆದ 50 ವರ್ಷಗಳಲ್ಲಿ ಎಷ್ಟು ಪ್ರಗತಿ ಸಾಧಿಸಲಾಗಿದೆ ಹಾಗೂ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಎಷ್ಟು ಅಭಿವೃದ್ಧಿ ನಡೆದಿದೆ ಎಂಬುದನ್ನು ಹೋಲಿಕೆ ಮಾಡೋಣ ಎಂದರು. ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರ 5 ವರ್ಷದ ಆಡಳಿತದಲ್ಲಿ ಶಿವಮೊಗ್ಗ ಅಭಿವೃದ್ಧಿ ಬಗ್ಗೆ ಹಾಗೂ ಗುಲ್ಬರ್ಗ್ಗೆ ನೀಡಿದ ಅನುದಾನಗಳ ಕುರಿತು ಚರ್ಚಿಸೋಣ ಎಂದು ಹೇಳಿದರು. ಆರ್ಎಸ್ಎಸ್ ಕುರಿತು ಟೀಕೆ ಮಾಡಿದ ಖರ್ಗೆ ವಿರುದ್ಧ ಪ್ರಿಯಾಂಕ್ ಖರ್ಗೆ ಕಣ್ಣಿದ್ದು ಕುರುಡರಂತೆ ಕಿವಿಯಿದ್ದು ಕಿವುಡರಂತೆ ನಟನೆ ಮಾಡ್ತಾ ಇದ್ದಾರಾ ಎಂದು ವಿಜಯೇಂದ್ರ ಪ್ರಶ್ನಿಸಿದರು. ಪ್ರಿಯಾಂಕ್ ಖರ್ಗೆ ಅವರು ಅಂತಾರಾಷ್ಟ್ರಮಟ್ಟದ ವಿಚಾರಗಳನ್ನು ಮಾತ್ರ ಚರ್ಚೆ ಮಾಡೋದು ಎಂದು ವಾಗ್ದಾಳಿ ನಡೆಸಿದರು.
ಆದರೆ ಪ್ರಿಯಾಂಕ್ ಖರ್ಗೆ ಅವರು ಒಬ್ಬ ಜವಾಬ್ದಾರಿತ ಸಚಿವ ಸ್ಥಾನದಲ್ಲಿರುವಂತವರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ 100 ವರ್ಷದ ಸಾಧನೆ, ಸಮಾಜ ಕಟ್ಟುವ ನಿಟ್ಟಿನಲ್ಲಿ ಯಾವ ರೀತಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಮರ್ಪಣೆ ಮಾಡಿಕೊಂಡಿದೆ, ದೇಶ ಕಟ್ಟುವ ನಿಟ್ಟಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಾತ್ರ ಏನು, ಇದು ಯಾವುದನ್ನು ಕೂಡ ಅರ್ಥ ಮಾಡ್ಕೊಳ್ತಕ್ಕಂಥ ಗೋಜಿಗೂ ಕೂಡ ಹೋಗ್ದೇನೆ ಕೇವಲ ಮಾತಿನ ಚಪಲಕ್ಕೆ ಮತ್ತೆ ಮಾಧ್ಯಮಗಳಲ್ಲಿ ಸುದ್ದಿ ಆಗ್ಬೇಕು, ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ಬೇಕು. ಯಾಕಂದ್ರೆ ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಏನೋ ಚರ್ಚೆ ಸಾಕಷ್ಟು ನಡೀತಾ ಇದೆ. ಅವರು ಅದರಲ್ಲಿ ಆಕಾಂಕ್ಷಿ ಇದ್ದಾರ ನನಗಂತೂ ಗೊತ್ತಿಲ್ಲ. ಒಟ್ಟಾರೆಯಾಗಿ ಪ್ರಿಯಾಂಕ್ ಖರ್ಗೆ ಅವರು ಕಣ್ಣಿದ್ದು ಕುರುಡರಂತೆ, ಕಿವಿ ಇದ್ದು ಕಿವುಡರಂತೆ ನಟನೆ ಮಾಡ್ತಾ ಇದ್ದಾರಾ ಅನ್ನುವ ಅನುಮಾನವೂ ಕೂಡ ನನಗೆ ಕಾಡ್ತಾ ಇದೆ. ಶಿವಮೊಗ್ಗ ಬಗ್ಗೆನೂ ಕೂಡ ಸವಾಲ್ ಹಾಕಿದ್ದಾರೆ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು. ನಿಮ್ಮ ತಂದೆಯವರು ಯಡಿಯೂರಪ್ಪನವರೇ ಮುಖ್ಯಮಂತ್ರಿಗಳಿದ್ರು, ಶಿವಮೊಗ್ಗ ಜಿಲ್ಲೆ ಎಷ್ಟು ಅಭಿವೃದ್ಧಿ ಆಗಿದೆ ಅಂತೇಳಿ ನಾನು ಸವಾಲ್ ಹಾಕ್ತೇನೆ ಇವತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ. 50 ವರ್ಷದಲ್ಲಿ ಯಾವ ರೀತಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಿದೆ, ಯಡಿಯೂರಪ್ಪನವರ 5 ವರ್ಷದ ಅವರ ನಮ್ಮ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ 5 ವರ್ಷದ ಅವಧಿಯಲ್ಲಿ ಶಿವಮೊಗ್ಗ ಜಿಲ್ಲೆ ಎಷ್ಟು ಅಭಿವೃದ್ಧಿ ಆಗಿದೆ, ಮತ್ತೆ ಬಿಜೆಪಿ ಸರ್ಕಾರ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳಿದ್ದಾಗ ಗುಲ್ಬರ್ಗಾ ಜಿಲ್ಲೆಗೆ ಎಷ್ಟು ಅನುದಾನ ಕೊಟ್ಟಿದ್ದಾರೆ, ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡೋದಕ್ಕೆ ನಾನು ತಯಾರಿದ್ದೇನೆ. ಇಷ್ಟು ವರ್ಷ ಸುದೀರ್ಘವಾಗಿ ಆಡಳಿತ ನಡೆಸ್ತಾ ಇದ್ದೀರಿ, ಅನುಭವ ಇದೆ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಷ್ಟು ಅವಕಾಶಗಳು ಸಿಕ್ಕಿದೆ, ಅದನ್ನ ಬಳಸ್ಕೊಂಡು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡೋದನ್ನ ಬಿಟ್ಟು ಈ ರೀತಿ ಹುಡುಗಾಟಿಕೆ ಮಾತನಾಡೋದನ್ನ ಬದಿಗಿಟ್ಟು, ಇಲ್ಲ ಒಂದು 6 ತಿಂಗಳು ಬನ್ನಿ ನಾಗ್ಪುರಕ್ಕೆ ಅಧ್ಯಯನ ಮಾಡಿ, ಆಮೇಲೂ ಕೂಡ ನಿಮ್ ಮನವರಿಕೆ ಆಗ್ಲಿಲ್ಲ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸೇವೆ ಏನು ಅಂತೇಳಿ ಅರ್ಥ ಆಗ್ಲಿಲ್ಲ, ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅರ್ಥ ಆಗ್ಲಿಲ್ಲ ಅಂತ ಹೇಳಿದ್ರೆ ಆಮೇಲೆ ಚರ್ಚೆ ಮಾಡೋಣ. ಹಾಗಾಗಿ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡಿದ್ರೆ ನೀವು ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು ಸಾರ್ಥಕ ಆಗ್ತದೆ. ಈಗಾಗಲೇ 3 ವರ್ಷ ಹೆಚ್ಚು ಕಮ್ಮಿ ಕಳೆದಾಯ್ತು.
ಮಂಡ್ಯ ಜಿಲ್ಲೆಯ ಬಸರಾಳು ಸಮೀಪದ ಕಾರಕಟ್ಟೆ ಗ್ರಾಮದಲ್ಲಿ ರಾಸಾಯನಿಕ ಸಂಗ್ರಹಣೆ ಟ್ಯಾಂಕ್ ಸ್ಫೋಟಗೊಂಡು ಭಾರೀ ದುರಂತ ಸಂಭವಿಸಿದೆ. ಕೀರ್ತಿ ಕೆಮಿಕಲ್ಸ್ ಇಂಡಸ್ಟ್ರೀಸ್ನಲ್ಲಿ ನಡೆದ ಸ್ಫೋಟದಲ್ಲಿ ಬಿಹಾರ ಮೂಲದ ಇಬ್ಬರು ಕಾರ್ಮಿಕರು ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ದೇಹಗಳು ಛಿದ್ರಗೊಂಡಿರುವುದಾಗಿ ತಿಳಿದುಬಂದಿದೆ. ಇನ್ನೂ ಮೂವರು ಗಂಭೀರವಾಗಿ ಗಾಯಗೊಂಡಿದ್ದು, ಒಬ್ಬರ ಕೈಕಟ್ ಆಗಿರುವ ಮಾಹಿತಿ ಲಭ್ಯವಾಗಿದೆ. ಗಾಯಾಳುಗಳನ್ನು ಮಂಡ್ಯ ಮಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಸ್ಫೋಟದ ಬಳಿಕ ಕಾರ್ಖಾನೆ ನಿರ್ವಹಣೆಯವರು ಸ್ಥಳದಿಂದ ನಾಪತ್ತೆಯಾಗಿರುವ ಆರೋಪ ಕೇಳಿಬಂದಿದೆ. ಘಟನೆಗೆ ಸಂಬಂಧಿಸಿ ಬಸರಾಳು ಪೊಲೀಸರು ಸ್ಥಳ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಸ್ಫೋಟದ ಕಾರಣ ಕುರಿತು ತನಿಖೆ ಮುಂದುವರೆದಿದೆ.
ಅಲ್ಲಿ ಹೋಗ್ತಾ ಇದಾರೆ ಸಾಯಪ್ಪನ.
ಮತ್ತೊಮ್ಮೆ ಮುಖ್ಯಾಂಶಗಳು. ಮೈಸೂರಿನ ನಗರ ಬಸ್ ನಿಲ್ದಾಣದ ಮುಂದೆ ಅವಘಡ. ನಗರ ಸಾರಿಗೆ ಬಸ್ ಬ್ರೇಕ್ ಫೇಲ್ ಆಗಿ ಸರಣಿ ಅಪಘಾತ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಇಲ್ಲ. ಕುವೆಂಪು ಕಲಾಮಂದಿರದಲ್ಲಿ ಮೀಸಲಾತಿ ಗದ್ದಲ. ಒಳ ಮೀಸಲಾತಿ ಬಗ್ಗೆ ಪ್ರಶ್ನೆ ಮಾಡಿದವರಿಗೆ ಗೇಟ್ ಪಾಸ್. ಶಾಸಕರ ಸೂಚನೆ ಮೇರೆಗೆ ಪ್ರತಿಭಟನಾಕಾರರನ್ನ ಹೊರದಬ್ಬಿದ ಖಾಕಿ. ಪ್ರಿಯಾಂಕ್ ಖರ್ಗೆಗೆ ಸವಾಲ್ ಹಾಕಿದ ವಿಜಯೇಂದ್ರ. ಪ್ರಿಯಾಂಕ್ ಖರ್ಗೆ ಕಣ್ಣಿದ್ದೂ ಕುರುಡರಂತೆ, ಕಿವಿಯಿದ್ದೂ ಕಿವುಡರಂತೆ ನಟನೆ ಮಾಡ್ತಾ ಇದ್ದಾರಾ? ಅವರು ಅಂತಾರಾಷ್ಟ್ರಮಟ್ಟದ ವಿಚಾರಗಳನ್ನು ಮಾತ್ರ ಚರ್ಚೆ ಮಾಡೋದು ಎಂದು ಲೇವಡಿ.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.